Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಚಲೋ ಇದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ ಕಂಟಿನ್ಯೂ ಮಾಡತ್ತೀನಿ ರೀ. ಆವಾಗ ಬ್ಲಾಗ ಎಂಡ್ ಮಾಡೀನಿ ರೀ. ಯಜಮಾನ್ರು ಬಂದರು ಮಧ್ಯಾಹ್ನದಾಗ. ಟೈಮ್ ಎಷ್ಟಿಗೆ? ಮೂರು ಗಂಟೆ ಆಗ್ಯದ್ರಿ. ಚಪಾತಿ ಮಾಡಿದ್ರಿ, ಸಬ್ಸಿ ಪಲ್ಯ ಮಾಡಿದ್ರಿ, ಯಜಮಾನ್ರು ಉಳ್ಳು ಕೊಟ್ರಿ. ಮತ್ತು ನಾಳೆಗೆ ಶಿವರಾತ್ರಿ ಅದ ರೀ ಫ್ರೆಂಡ್ಸ. ಅದಕ್ಕೆ ಏನೇನೆಲ್ಲ ತೊಗೊಂಡು ಬಂದೀವಿ, ಏನೆಲ್ಲ ಪ್ರಿಪ್ರೇಷನ್ ಅದ, ಮತ್ತು ನಮ್ಮ ಯಜಮಾನ್ರು ಎಷ್ಟೆಲ್ಲ ಖರ್ಚು ಮಾಡಿ ಏನೆಲ್ಲ ತಂದಾರ. ಇನ್ನೊಂದು ಏನು ಖುಷಿ ಅಂದ್ರಿ, ನಾ ಮದುವೆಯಾಗಿ ಇಷ್ಟು ವರ್ಷನ್ಯಾಗ ಫಸ್ಟ್ ಟೈಮ್ ರೀ ಅವ್ರು ಶಿವರಾತ್ರಿ ಮನ್ಯಾಗ ಇರ್ಲಿಕತ್ತಿದ್ದು. ಅದನ್ನು ಏನೋ ಗ್ಯಾರಂಟಿ ಇಲ್ರಿ, ಬಾಡಿಗೆ ಬಂತು ಹೋತಾರ್ರಿ. ಬಾಡಿಗೆ ಬರಲಿ ಅಂದ್ರೆ ಇರ್ತಾರೆ ಮನ್ಯಾಗ. ಯಾ ಶಿವರಾತ್ರಿ ಯಾವಾಗೂ ಇರಲ್ರಿ ಅವ್ರು, ಬಾಡಿಗೆಗೆ ಹೋಗ್ತಾರೆ ಟ್ರಿಪ್, ಮನ್ಯಾಗ ಇರಲ್ರಿ. ಇದೇ ಸಲನೇ ಫಸ್ಟ್ ಟೈಮ್ ಹರಾರಿ. ಇಷ್ಟೆಲ್ಲ ತಿನ್ಲಿಕ್ಕೆ ಏನೇನು ತಂದಾರ ತೋರಿಸ್ತೀನಿ ರೀ ನಾಳೆ ಶಿವರಾತ್ರಿಗೆ. ಅಂದ್ರೆ ಬಾಡಿಗೆ ಬತ್ತಂಗೆ ಹೋಗ್ಬಿಡ್ತಾರೆ, ಅದು ಗೊತ್ತಿಲ್ಲ ರೀ ಏನಾಗುತ್ತೆ ಅಂತೇಳಿ. ಬಂದದ್ರ ಬಾಡಿಗೆ ಫೋನ್ ಬತ್ತಂದ್ರೆ ಹೋಗ್ಬಿಡ್ತಾರೆ ಅವ್ರು.
ಈಗ ಏನೇನು ತಂದಾರ?
ಬರ್ರಿ, ಈಗ ಏನೇನು ತಂದಾರ, ಎಷ್ಟೆಲ್ಲ ಖರ್ಚು ಮಾಡಿ ತೊಗೊಂಡು ಬಂದಾರ ಅಂತ ತೋರಿಸ್ತೀನಂತ ನೋಡಮ್ರಿ. ಫಸ್ಟ್ ನೋಡ್ರಿ, ಹೂವು ತಂದೀನಿ ರೀ. ಇವು ಹತ್ತು ರೂಪಾಯಿಗೆ ಒಂದು ರೀ ಫ್ರೆಂಡ್ಸ. ನಾಲ್ಕು ಹಾರ ತಂದೀನಿ ರೀ. ಸೊಸ್ನೆ ಚಿಕ್ಕುರು ಅಂದ್ರೂ ಇವು ಏನಂತಾರೆ, ಸೇವಂತಿ ಹೂವು ಮಿಕ್ಸ್ ಇದ್ದು ತೊಗೊಂಬಂದೀನಿ ರೀ. ಇದು ಸಿಗಲ್ಲ ರೀ ಯಾವಾಗ ಭೀ ಸೇವಂತಿ ಹೂವು. ಬಿಳಿ ಹೂವು ಸಿಗ್ಬೇಕಂದ್ರೆ ಭಾಳ ಕಷ್ಟ ರೀ. ಸೊ ನಾ ಕೆಲ್ಸಕ್ಕೆ ಹೋಗ್ರಳ ಸಿಕ್ಕು ರೀ. ಅದಕ್ಕೆ ಒಂದು ಇಪ್ಪತ್ತು ರೂಪಾಯಿ ಅವು ರೀ, ಮತ್ತು ನಲ್ವತ್ತು ರೂಪಾಯಿ ಹಾರ ರೀ. ನಾಲ್ಕು ಹಾರ ಇಪ್ಪತ್ತು ರೂಪಾಯಿ ಕುಲ್ಲವ, ಒಂದು ಟೆಂಗ. ಮತ್ತು ಎಲೆ ತೊಗೊಂಬಂದೀನಿ ರೀ. ಚ ನಾಳೆಗೆ ಪೂಜೆಗೆ ಹತ್ತಲ್ಲ ರೀ. ಒಂದು ಊದ್ಬತ್ತಿ ತೊಗೊಂಬಂದೀನಿ ರೀ, ಅದು ಹತ್ತು ರೂಪಾಯಿ ರೀ. ಇದು ನೋಡಿರಿ, ಲಾಭನ್ ರೀ, ಇದು ಊದು ರೀ, ನಲ್ವತ್ತು ರೂಪಾಯಿ ರೀ ಇದಕ್ಕೆ. ನಲ್ವತ್ತು ರೂಪಾಯಿಗೆ ಹನ್ನೆರಡು ಬರ್ತಾವೆ ರೀ. ಸೊ ಇವು ಅಂದರೆ ಸ್ಪೆಷಲ್ ಏನಾದರೂ ಶುಕ್ರವಾರ ಪೂಜೆ, ಮಂಗ್ಳವಾರ ಪೂಜೆಗೆ ಊದ್ಬತ್ತಿನೂ ಹಚ್ತೀನಿ ರೀ, ಇದನ್ನು ಹಚ್ತೀನಿ ನೋಡಿರಿ ಫ್ರೆಂಡ್ಸ. ಇವು ಸೊಸ್ನೆ ಬಿದ್ದಂಗೆ ಅದು ಐದು ರೂಪಾಯಿಗೆ ಒಂದು ರೀ. ಇವು ಐದು ರೂಪಾಯಿಗೆ ಒಂದು ರೀ ಫ್ರೆಂಡ್ಸ. ಅಂದ್ರೆ ಒಟ್ಟು ನಲ್ವತ್ತು ರೂಪಾಯಿ ಹನ್ನೆರಡು ಹನ್ನೆರಡು ಬಂದಾವೆ ರೀ. ಇದಿಷ್ಟು ತೊಗೊಂಬಂದೀನಿ ರೀ. ಇವಕ್ಕೆ ಏನಿಲ್ಲ ಅಂದ್ರೆ ಎರಡು ನೂರು ದಿ ಮುನ್ನೂ ನೂರೈವತ್ತು ರೂಪಾಯಿ ಹೋಗ್ಯಾರ ನಂಗೆ ಮುಂಜಾನೆ ಸಂತೆ ಮಾಡ್ಲಿಕ್ಕೆ. ಇದು ನಾ ತಂದಿದ್ದು ರೀ ಸಂತೆ ಮುಂಜಾನೆ ಕೆಲ್ಸಕ್ಕೆ ಹೋಗ್ಬರಳಾಗ. ಇದಿಷ್ಟು ನಾ ತಂದಿದ್ದು. ಯಜಮಾನ್ರು ತಂದಿದ್ದು ತೋರಿಸ್ತೀನಿ ನಂಬ್ರಿ. ಅವರಂತೂ ಕಂಡಾಪಟ್ಟೆ ತಂದಾರ ರೀ. ನಾನಂತೂ <coughs> ಎಟ್ಟು ಹೇಳೀನಿ ರೀ, ಸ್ವಲ್ಪ ಸ್ವಲ್ಪ ತೊಂಬ್ರಿ, ಸ್ವಲ್ಪ ತೊಗೊಂಡು ಬರ್ರಿ ಅಂತ. ಏನೇನು ತಂದಾರ ಅಂತ ತೋರಿಸ್ತೀನಿ. ದ್ರಾಕ್ಷಿ ನೋಡಿರಿ, ಈ ಟೈಮ್ನಾಗ ಎಷ್ಟು ತುಟ್ಟಿ ಅಂದ್ರೆ ಒಂಬತ್ತು ರೂಪಾಯಿ ಕಿಲೋ ಅಂತ ರೀ ದ್ರಾಕ್ಷಿ. ನಾಳೆಗೆ ಶಿವರಾತ್ರಿ ಅದಲ್ಲ ರೀ, ಉಪವಾಸ ಇದ್ದವ್ರು ತಿಂತಾರೆ ರೀ. ಅದಕ್ಕಾಗಿ ರೀ ಇಂಥ ಪರಿ ಸೊ ಐಂಶಿ ರೂಪಾಯಿ, ಎಂಬತ್ತು ರೂಪಾಯಿ ಕಿಲೋ ಆತ್ರಿ. ಮೂವತ್ತು ನಲ್ವತ್ತು ರೂಪಾಯಿ ಇದ್ದು ಎಂಬತ್ತು ರೂಪಾಯಿ ಮಾಡ್ಯಾರ. ಇವು ಮೂರು ಕಲ್ಲಂಗಡಿ ಐವತ್ತು ರೂಪಾಯಿ ಮೂರು ಕಲ್ಲಂಗಡಿ ಆತ್ರಿ. ಹತ್ತು ಹತ್ತು ರೂಪಾಯಿ ಒಂದು ಅವ ರೀ. ಇವ್ರು ಐವತ್ತು ರೂಪಾಯಿ ಕೊಟ್ಟು ಮೂರು ತಂದಾರ ರೀ. ಏನೋ ಜವಾರಿ ಅಂತ ಅಂತಪ್ಪ, ಏನು ಜವಾರಿ ಇವನೋ ಏನು ಸುದ್ದಿ ರೀ ಫ್ರೆಂಡ್ಸ. ಇವು ಮೂರು ರೀ. ಮತ್ತು ಇವು ಮೂರು ಟರ್ಬೂಜ್ಕೆ ತಂದಾರ. ಇವು ಟರ್ಬೂಜ್ಕೆ ಐವತ್ತು ರೂಪಾಯಿಗೆ ಎರಡು ಹತ್ರಿ ಅವು.
ದೊಡ್ಡ ಐವತ್ತು ರೂಪಾಯಿಗೆ ಎರಡು, ಸಣ್ಣ ಹತ್ತು ಹತ್ತು ರೂಪಾಯಿ ಒಂದತ್ತ ನಾಲ್ಕು ತಂದಿರು. ಆಲ್ರೆಡಿ ಒಂದೊಂದು ತಿಂದಿದ್ದೇವೆ ರೀ. ಅಲ್ದ ಹುಡುಗರು ಬರೋಕ್ಕಿಂತ ಮೊದಲೇ ತಿಂದಿದ್ದೆವು. ಅವೆರಡು ನೋಡಿರಿ ಐವತ್ತು ರೂಪಾಯಿ ಎರಡು ಅಂತ. ಮತ್ತು ಇವು ಗೆಣಸು ನಲ್ವತ್ತು ರೂಪಾಯಿ ಕಿಲೋ ಹತ್ರ ಗೆಣಸಿಗೆ. ನಾಳೆ ಕುದ್ಸಕ್ಕೆ ಬೇಕಲ್ರಿ. ನಲ್ವತ್ತು ರೂಪಾಯಿ ಒಂದು, ನಲ್ವತ್ತು ರೂಪಾಯಿ ಕಿಲೋ ಅಂತ್ರಿ. ಕಮ್ಮಿ ಇದು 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 ಶಿವರಾತ್ರಿ ಸಲ ದುನಿಯಾದ ತುಟ್ಟಿ ಮಾಡಿ ಮಾರ್ಲಕತ್ತಾರೆ. ಸೊ ಆಲೂಗಡ್ಡೆ ರೀ, ಮತ್ತು ಸಾಬುದಾಣಿ ಮಾಡ್ಬೇಕಲ್ರಿ. ಅದಕ್ಕಾಗಿನೇ ಆಲೂಗಡ್ಡೆಗೆ ಮೂವತ್ತು ರೂಪಾಯಿ ಕಿಲೋ, ಆಲೂಗಡ್ಡೆ ಮೂವತ್ತು ರೂಪಾಯಿ ಕಿಲೋ ರೀ. ಇಷ್ಟೆಲ್ಲ ಮಾಡ್ಕೊಂಬರ್ಲಕ್ಕ ಮುನ್ನೂರು ರೂಪಾಯಿ ಖರ್ಚು ಮಾಡ್ಯಾರ ರೀ ಯಜಮಾನ್ರು. ಇವತ್ತೊಂದು ಐದುನೂರು ಆರುನೂರು ರೂಪಾಯಿ ನೋಡಿರಿ ಫ್ರೆಂಡ್ಸ. ಇಷ್ಟೆಲ್ಲ ತೊಗೊಂಡು ಬಂದಿದ್ದೇವೆ ಸಂತೆ. ನಾನು ನಮ್ಮ ಯಜಮಾನ್ರಿಗೆ ಅದೇ ಹೇಳತ್ತೀನಿ, ಅಂಥ ಪರಿ ತಂದಿರಲ್ಲ ಅಂತೇಳಿಕೆ. ಅಪ್ರೂಪಕ್ಕೆ ಮನ್ಯಾಗ ಏನೊಂದು ಏನಾರ ಯಜಮಾನ್ರು ಜಾಸ್ತಿ ಅವ್ರು ಇದ್ದಿದ್ದಿಲ್ಲ ಅಂದ್ರೆ ಇಷ್ಟೆಲ್ಲ ತಂದು ನಾ ಮಾಡ್ತಿದ್ದಿಲ್ಲ ರೀ. ಅಷ್ಟೇ ವರ್ಷ ವರ್ಷ ಮಾಡ್ತೀನಿ ಅಂತಂದ್ರೆ ಅಷ್ಟೇ ಸಿಂಪಲ್ ದ್ರಾಕ್ಷಿ ಅದು ಇದು ತಂದು ಮಹಾದೇವನ ಪೂಜೆ ಮಾಡಿ ಉಪವಾಸ ಬಿಡ್ತಿದ್ದೆ ರೀ ಸಾಬುದಾಣಿ ತಿಂದು. ಅವ್ರು ಯಾರು ಈ ಸಲ ಬರ್ಚಕ್ ತಂದಾರೆ ಪಾರ್ಗಳಿಗೆ ತಿಲ್ಲಿ ಅಪರೂಪಕ್ಕೆ ಯಾವಾಗಾರ ಅಮ್ಮ ತಿನ್ಲಿಕ್ಕೆ ತರ್ತಾರೆ ಅವಾಗವಾಗ. ಅಂದರೆ ಶಿವರಾತ್ರಿ ಅದ ನಮ್ಮ ಕೂಡ ಅವರು ಉಪವಾಸ ಮಾಡ್ತಾರಂತ್ರಿ. ಎರಡು ಪಾರ್ಗಳೇನಿಲ್ಲ ರೀ, ನಾನು ಪಿಲ್ಲು ಮತ್ತು ನಮ್ಮ ಯಜಮಾನ್ರು ಇಷ್ಟೇ ಮೂರೇ ಮಂದಿ ರೀ ಉಪವಾಸ ಮಾಡೋರು. ಹುಡುಗರು ಅವಲ್ರಿ, ಹೆಚ್ಚು ಕಮ್ಮಿ ಇರಬೇಕು, ಕಮ್ಮಿ ಬೀಳಬಾರ್ದು ಪಾರ್ಗಳಿಗೆ ತಿನ್ಲಿಕ್ಕತ್ತೇಳಿ ತೊಗೊಂಡು ಬಂದಾರೆ ಫ್ರೆಂಡ್ಸ. ನೀವು ಏನೇನೆಲ್ಲ ಏನು ಹಿಂದಿನ ದಿನ ತಂದು ಪ್ರಿಪ್ರೇಷನ್ ಮಾಡ್ಕೋತೀರಿ, ಏನು ಶಿವರಾತ್ರಿ ದಿನನೇ ಎಲ್ಲ ತರ್ತೀರಿ, ಕಮೆಂಟ್ ಹಾಕ್ರಿ ನಂಗೆ. ಸೊ ಇಷ್ಟೆಲ್ಲ ತೊಗೊಂಡು ಬಂದಾರೆ. ಇವೆಲ್ಲ ತೊಳ್ಕೊಂಡು ಆ ಫ್ರಿಜ್ ಒಳಗೆ ತೆಗೆದಿಡ್ತೀನಿ ರೀ. ನಾಳೆ ಇವತ್ತೊಂದು ಕೊಯ್ಕೊಂಡು ತಿಂತಾರೆ. ಈಗೊಂದು ಇಜ್ಜಿಗೆ ಈಗ ಒಂದು ಕುಡು ಕುಡು ಅಲ್ಕತ್ತಾನ ರೀ. ಈಗೊಂದು ಕೊಯ್ಕೊಂಡು ಕೊಯ್ದು ಕೊಡ್ತಾರೆ ನಮಗೆ ತಿನ್ಲಿಕ್ಕೆ ಹೊಸ ಮಂದಿ ತಿಂತೀವಿ ರೀ. ಅಜ್ಜಿ ಅದೇ ಅಲ್ಲತ್ತದ, ನಿನಗೆ ಬ್ಯಾಡ ನಾವು ಹೊಟ್ಟೆ ತಿನ್ನತ್ತಿದ್ದೇವೆ ಅಂದ್ರೆ ನಂಗೆ ಕುಡು ಮಮ್ಮಿ, ನಂಗೆ ಕುಡು ಮಮ್ಮಿ ಅಲ್ಲತ್ತಾನ ಅವ. ಕಲ್ಲಂಗಡಿ ತಿಂದ ಊಟ ಮಾಡ್ಬಾರ್ದು ನೋಡತ್ತ ಅಂದೆ. ಹ್ಞೂ ನಾ ಉಣ್ತೀನಿ ಅಲ್ಲತ್ತಾನ. ಹೌದಿಲ್ಲ ವಿಚ್ಚು? ಅದು ಯಾರ ನೀ ಇದಿ, ನೀ ಕರಗಿದಿ ಬೆಳಗಿದಿ.
ನಾ.
ಹಾಂ ಮಾತಾಡಿ ಚಂದ ಹೇಳು. ಬರ್ರಿ ಕಲ್ಲಂಗಡಿ ತಿನ್ನಮಂತ್ರಿ ಫ್ರೆಂಡ್ಸ. ಇಷ್ಟೆಲ್ಲ ಸಂತೆ ಮಾಡ್ಕೊಂಬಂದು ನೋಡ್ರಿ, ಐದುನೂರು ಆರುನೂರು ಏಳ್ನೂರು ರೂಪಾಯಿ ನೋಡ್ರಿ. ಅದಕ್ಕೆ ರೀ
ಇಲ್ಲ, ಜವಾರಿ ಅದ ಇದು.
ಜವಾರಿ ಇದ್ರಿ,
ಜವಾರಿ ಇದ್ರ ಪೂರ್ಣ ಲಾಲ್ ಹೊಂಡಲ್ಲ ಅವಲ್ಲ.
ಲಾಲ್ ಹೊಂಡ ತರ್ಬೇಕ್ರಿ. ಇವಕ್ಕೆ ಮಾಡಿ ಪನ್ನಾಸ್ ರೂಪಾಯಿ ಮೂರು ಆತ್ರಿ.
ಅವು ಹೈಬ್ರಿಡ್ ಇರ್ತಾವ ನೋಡು, ಹೈಬ್ರಿಡ್ ಅವು ಲಾಲ್ ಲಾಲ್ ಇರ್ತಾವ.
ಹ್ಞೂ ಹ್ಞೂ
ಅವೆಲ್ಲ ಇದ್ರ ಮೇಲೆ ಔಷಧ ಮೇಲೆ ತಯಾರಾಗಿರ್ತಾವ.
ಪನ್ನಾಸ್ ರೂಪಾಯಿ ಮೂರು ಏನು ಪರವಡಿಸ್ಬೇಕು ರೀ? ಹತ್ತು ರೂಪಾಯಿಗೆ ಒಂದು ಅಂದ್ರೆ ರಗಡ ಆತಿತ್ತು. ಚಾಳೀಸ್ ರೂಪಾಯಿಗೆ ಅಂದ್ರೆ
ಈ ಥರ ಕಲ್ಲಿಂಗಡಿ ಹೋಳಿ ತಿನ್ಬೇಕು, ಮಜಾ ಬರ್ತದೆ. ಮಂದಿ ಎಲ್ಲ ಏನು ಮಾಡ್ತಾರೆ, ನಡ್ಬರ್ಕ್ ಹೊಳ್ತಾರೆ, ಇದು ಪರ್ವಳಿ ಕೊಟ್ಬಿಡ್ತಾರೆ.
ಈ ಥರ. ಹ್ಞೂ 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 ನೀವು ಚಂದ ಹೊಳ್ ಕೊಡ್ರಿ.
ಅವು ತಿನ್ಲಿಕ್ಕೆ ಬರಲ್ಲ ಏನಿಲ್ಲ, ಎಲ್ಲ ವೇಸ್ಟೇಜ್ ಮಾಡ್ತಾರೆ ನೋಡ್ರಿ. ಅದಕ್ಕೆ ಈ ಥರ ಹೋಳ್ಬೇಕು ಕಲ್ಲಿಂಗಡ ಫ್ರೆಂಡ್ಸ್. ಈ ಥರ ಹೋಳ್ರಿ ಎಲ್ಲಾರು ಫ್ರೆಂಡ್. ಇದು ಕಲ್ಲಿಂಗಡ
ಹಾಂ, ಈ ಥರ ಅಂತ ಅವ್ರು ಕಲ್ಲಂಗಡಿ ಹುಳದ ಕಲ್ಸಿಕತ್ತಾರ ನೋಡ್ರಿ ಯಜಮಾನ್ರು.
ಕಲ್ಲಂಗಡಿ.
ಪಿಲ್ಲು ಬಿಟ್ಬಿಡ್ತಿಲ್ಲಕತ್ತೇವಲ್ರಿ.
ಅದಕ್ಕೆ ತೆಗಿಡಿದ್ರು ಒಳಗಿನ ಅರ್ಧ.
ಹ್ಞೂ ತಿಂಡಿ ಬರ್ಚಕ್ ತಿನ್ರಿ. ಪಪ್ಪ ಬಕ್ಕು ತಂದಾರ ತಿನ್ಲಕ್ಕ ಈ ಸಲ.
ಅಪ್ಪ ಹೆಂಗ್ ಮಾಡ್ತಾರ ನೀನು?
ಕಲ್ಲಂಗಡಿ, ಟರ್ಬೂಜ್ಕಾಯಿ, ದ್ರಾಕ್ಷಿ ಇದ್ರಾಗ ವಿಜ್ಜಿಗಿಲ್ಲನ್ರಿ.
ಏ ಅವನಿಗೆ ಸೆಪ್ರೇಟ್ ಅದ,
ಹಾಂ
ಸೆಪ್ರೇಟ್.
ಸೆಪ್ರೇಟ್ ಅವನಿಗೆ.
ಯಪ್ಪ ಕಿಟಕಿ ಮುಚ್ಚ ಬರ. ಥಂಡಗೆ ಬ್ಯಾಸಿಗ್ಯಾಗ ಇವೆಲ್ಲ ತಿನ್ಬೇಕಲ್ರಿ.
ಹಾಂ,
ಕಲ್ಲಂಗಡಿ ಹ್ಞೂ ಹ್ಞೂ ಸ್ಟೈಲ್ ನೋಡ್ರಿ ಯಜಮಾನ್ರು.
ಈ ಥರ ದುಕಾನ್ನಾಗ ಹೊಳ್ಕೊಡೋದು.
ಹ್ಞೂ ಅವ್ರು ಹೆಂಗೆ ಹೋಗಿ ಕೊಡ್ತಾರೆ?
ನುಕ್ಸಾನ ಆಗ್ತಾವ್ರಿ.
ಸೂಪರ್ ಕಲ್ಲಂಗಡಿ.
ಏ ಲಾಲದ.
ಅದಲ್ರಿ ಒಳ ಲಾಲ್.
ಹೂವ ವಿಜ್ಜು ನೋಡುವ ಎಟ್ ಲಾಲದ ಹೇಳ್ಪಡ್ತ.
ಸಾರಿ ಕೇಳದ್ ನೀ ಪಪ್ಪಾಗ.
ಕೇಳಪ್ಪ.
ಪಪ್ಪ ಕೊಡು ಪಪ್ಪಾಗ. ಸಾರಿ ಕೇಳು.
ಅಲ್ಲ.
ಹ್ಞೂ ಹೋಳ್ಕೊಡ್ರಿ.
ಆಯ್ತು ನೋಡ್ರಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಎಟ್ಟು ಭಾರಿ ಕಾಣ್ ನೋಡ್ರಿ ನೀವು.
ರುಚಿ ಇಲ್ರಿ ಕಲ್ಲಂಗಡಿ.
ಭಾರಿ ಮಾಲ್ ಹಿಂಗೆ ಇರ್ತದ. ಹೈಬ್ರಿಡ್ ಮಾಲ್ ತಿನ್ನೋದ್ ಚಲೋ ಇರ್ತದ ಮಂದಿ.
ಹ್ಞೂ ನೋಡ್ರಿ ಎಷ್ಟು ಥರ ಕಟ್ ಮಾಡ್ತಾರ ಅದಕ್ಕೆ.
ಈ ಥರ ನೋಡ್ರಿ ಫ್ರೆಂಡ್ಸ್, ಜಾದು.
ಹ್ಞೂ ಹ್ಞೂ
ವಾವ್, ಫೋಟೋ ತೆಗಿ.
ಹ್ಞೂ ಸೂಪರ್ ಕಲ್ಲಂಗಡಿ.
ಹೊಲ ಹೊಲ ಡಬ್ಬ ಬರ್ತದ.
ಈ ಥರ ಮಾಡಿ ಹೆಂಗೆ ತಿನ್ನೋರು.
ಹ್ಞೂ ತಿನ್ರಿ, ಕಟ್ ಮಾಡ್ತೀನಿ ರೀ.
ಹ್ಞೂ.
ಸಾವ್ಕಾಸ್ ಸಾವ್ಕಾಸ್.
ದಮ್ಮ ಏಯ್.
ತಿಲ್ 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 ತಿಳ್ತು.
ಇಲ್ಲ, ನೀ ತಗೋ.
ಸೂಪರ ಸೂಪರ್ ಆಗ್ಯಾವ.
ತಗೋ ಇದು.
ರುಚಿ ಇಲ್ಲ.
ರುಚಿ ಇರಲ್ಲ, ಜವಾರಿ ಅದಿದು. ಅವ್ರು ಸಕ್ಕರೆ ಹಾಕಿ ಕೊಡ್ತಾರೆ ಇರುವಾಗ. ಇದು ಪಿಲ್ಲು ತಾಗಿಲ್ಲ.
ಹ್ಞೂ ಇದು ನಮ್ಮ ಪಿಲ್ಲೋಗ್ರಿ. ಯಪ್ಪ ಫ್ರಿಜ್ನಾಗ ಇಟ್ಟು ಬರೋ.
ಹೆಚ್ಚಿಗೆ ಐತೆ ಏನದು?
ಇಲ್ರಿ, ಅದ್ರಾಗ ಒಂದು ದಮ್ ಕೈ ಹಾಕ್ತಾರೆ ಇವ್ರು, ಹಾಕಲ್ಲ ತಿಳಿದ್ರೇನ್ರಿ?
ಹ್ಞೂ.
ಹೋಗ ಫ್ರಿಜ್ನಾಗ ಇಟ್ಟು ಬೋ. ಹ್ಞೂ ಮಸ್ತ್ ಮಾಡಿದ್ರು ನೋಡ್ರಿ.
ನಿನ್ನ ಮಾರಿ ನೋಂಗ ಐತಿ.
ಹ್ಞೂ ಹಾಡ ನೋಡ್ರಿ.
ಒಂದ್ಸಾರಿ
<laughs>
ಹ್ಮ್ ಹ್ಮ್
ಸೂಪರ್ ಅವಳು.
ಹ್ಮ್.
ಬರ್ರಿ ಫ್ರೆಂಡ್ಸ್, ಎಲ್ಲ ನೋಡ್ತೀನಿ ನಮ್ಮಂತ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಯಜಮಾನ್ರಿಗೆ ಬಿಸಿ ಬಿಸಿ ರೊಟ್ಟಿ ಪುಂಡಿ ಪಲ್ಯ ಉಣಂಗಾಗ್ಯದಂತ.
ಫೋಟೋ ತೆಗೀರಿ.
ಹಾ, ಬಿಸಿ ಬಿಸಿ ರೊಟ್ಟಿ.
ಅದರ ಸಲಿಂದ ಗೋಧಿ ಜೋಳ ಹಸಿ ಮಾಡಿ ಇಡ್ತಾನೆ, ಜೋಳ ಹಸಿ ಮಾಡಿ ಅಕ್ಕಿ ಹಸಿ ಮಾಡಿ ಇಡ್ತಾನೆ. ಅಕ್ಕಿ ಹಸಿ ಮಾಡಿ ಎರಡು ಮಿಕ್ಸ್ ಮಾಡಿ, ಜೋಳ ಅಕ್ಕಿ ಮಿಕ್ಸ್ ಮಾಡಿ ಬೀಸಕ್ಕೆ ಹೊಂಟೀನಿ. ಗೋಧಿ ಹಿಟ್ಟು ಭೀ ಕಲಸಾಗ್ಯದ, ಗೋಧಿ ಭೀ ಒಯ್ತೀನಿ ರೀ, ಇದನ್ನು ಒಯ್ತೀನಿ, ಬೀಸ್ಕೊಂಬರ್ತೀನಿ. ಬೀಸ್ಕೊಂಬಂದು ಯಜಮಾನ್ರಿಗೆ ಪುಂಡಿ ಪಲ್ಯ ಪುಂಡಿ ಪಲ್ಯ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕು.
ಕೈ ತೆಗಿ ಅಮ್ಮ.
ಎಷ್ಟು ದಿನ ಆಯ್ತು ರೊಟ್ಟಿ ಮಾಡಾರ್ದು?
ಪಂಚೀಸ್ ದಿನ ಆಯ್ತು.
ಏ ಪಂಚ ದಿನ ಆಯ್ತು, ಮತ್ತೆ ಒಂದು ತಿಂಗಳು ದೀಡ್ ತಿಂಗಳು ಆಯ್ತು ರೊಟ್ಟಿ ಮಾಡಿ. ಬಿಸಿ ಬಿಸಿ
ತಿಂಗಳೈತ್ರಿ, ದೇಡ್ ತಿಂಗಳು.
ರೊಟ್ಟಿ ಮಾಡಾರ್ದೆ ತಿಂಗಳು ದೀಡ್ ತಿಂಗಳು ಆಯ್ತು ರೀ. ಬರೀ ಚಪಾತಿ ಉಂಟ್ಕೊಂಡು ಬ್ಯಾಸರ ಅಂತ ರೊಟ್ಟಿ ಮಾಡತ್ತ. ಅದಕ್ಕೆ ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್ಸ. ಹೋಗ್ತೀವಿ ಈಗ. ತಗೋರಿ, ಇಕ್ಕಿ ಒಂದು ಪಿಶ್ವಿ ತೊಗೋತಾಳ್ರಿ ಈಗ.
ನಾವು ಅಡ್ಡು ಹುಡ್ಕೋಬೇಕು.
ಅಂದಿಲ್ಲ ಯಾಕೆ ನೀವು ಅವಾಗ?
Bye Vijju son my coming.
ಹ್ಞೂ, ಸಣ್ಣ ಸಣ್ಣ.
ಅಂತಂದ್ರಿ.
ಏನಪ್ಪ ಏನಾಗ್ಯದ? ಮೂಗಿನ ಸುಮ್ಳಕ್ ತುಂಬಿದಟ್ಟು. ಹ್ಞೂ ಸರ್ದಿಯಾಗ್ಯದ.
ಅಕ್ಕ ಕಲರಿ ತಿಂದರ.
ವಾ, ನಿಂಗೆ ಹೆಂಗೇನು ಗೊತ್ತಾ?
ಬಲ.
ಎಲ್ಲಿ ಯಾರಿಟ್ರ?
ಮಮ್ಮಿ.
ಏ ಮಮ್ಮಿ ಇಟ್ಟಿಲ್ಲ.
ಅಣ್ಣ ಪಪ್ಪ ಇಟ್ಟದ.
ಹಿಂಗ್ಯಾಕ?
ಫ್ರೆಂಡ್ಸ, ಪುಂಡಿ ಪಲ್ಯಕ್ಕೆ ನೋಡ್ರಿ, ಪುಂಡಿ ಪಲ್ಯ ಹೋಳಿನಿ, ತೊಗರಿಬೇಳೆ ಹಾಕಿನಿ, ಬೆಳ್ಳುಳ್ಳಿ ಹಾಕಿನಿ, ಎಣ್ಣೆ ಹಾಕಿನಿ, ಮತ್ತು ಅರ್ಶಿನ ಹಾಕೀನಿ ರೀ, ಮೆಣ್ಸಿನ್ಕಾಯಿ ಹೋಳು ಹಾಕೀನಿ ರೀ. ಇದಕ್ಕೆ ಪುಂಡಿ ಪಲ್ಯ ಕುದಿಸ್ತೀನಿ ರೀ.
ನಿಮ್ದೇ ಹಂಗ್ ಫ್ರೆಂಡ್ ಇರ್ತಾರ ನೋಡ್ರಿ, ನಮ್ದು ಹಂಗ್ ಫ್ರೆಂಡ್ ಇರ್ತಾರ್ರಿ.
ಕುದಿಸಿ ಜೋಳದ ಹಿಟ್ಟು ತರ್ಲಕ್ಕೆ ಹೋಗ್ಬೇಕ್ರಿ. ಬಿಸಿ ಕಿಟ್ಟು ಬಂದೀನಿ. ಈಗ ಒಂದು ಐದಾರು ಸಿಟ್ಟಿ ತೊಳಂಬ್ರಿ ಮೆತ್ತಗೆ ಕುದಿಲಿಕ್ಕೆ. ಯಾಕೋ ನೀರು ತೊಂಬ, ವಿಕ್ಸ್ ಗೋಳಿ ತೊಂಬ.
ಗಾಡಿ ಬಾಳ ಎಷ್ಟು ಚಾರೆ ಬರ್ತಾವ, ಏ ಎಡ್ಡೆ ಬರ್ತಾವ.
ಹ್ಞೂ ಹಾಂ ತೊಂಬ, ಎರಡು ತೊಂಬ, ನಂಗೆ ನೀರು ತಾ, ಕುದ್ಸಕ್ಕೆ ಇಡ್ತೀನಿ. ಫ್ರೆಂಡ್ಸ, ಪುಂಡಿ ಪಲ್ಯ ಕುದ್ದದ ನೋಡ್ರಿ. ಒಂದು ಏಳು ಸಿಟ್ಟಿ ತೊಗೊಂಡಿದ್ದ ಯಜಮಾನ್ರು ಮಗಸ್ತಾರೆ ನೋಡ್ರಿ. ಇದು ಹ್ಯಾಂಗೆ ಈಗ ಹಳಕಳಕದ ನೋಡ್ರಿ. ಇದಕ್ಕೆ ಮೊಗಚಿ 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 ಒಂದು ಜೀವ ಮಾಡಿಬಿಡ್ತಾರೆ ಅದಕ್ಕೀಗ.
ಸಿ ಆ್ಯಂಡ್ what.
ಇದಕ್ಕೆಲ್ಲ ಮೊಗಚಿ ಬಿಟ್ರಂದ್ರೆ ಪುಂಡಿ ಪಲ್ಯ ರೆಡಿ ಆಗಿಬಿಡ್ತದ್ರಿ. ಯಜಮಾನ್ರ ಕೆಲ್ಸ ರೀ ಇದು ಮೊಗಚ, ನಮ್ದೇನಿಲ್ರಿ. ನಾ ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ನೋಡ್ರಿ ಹ್ಯಾಂಗೆ ಮೊಗಚಕತ್ತಾರ ಯಜಮಾನ್ರು. ಅದಾದ್ಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ನುಣ್ಣಗೆ ಮಾಡ್ತಾರ, ನುಣ್ಣಗೆ ಮಾಡತ್ತಾರ ರೀ. ಕಣ್ಣ ರೊಟ್ಟಿಗೆ ಹಂಚಿಟ್ಟಿದ್ರಿ ಬಿಸಿ ಬಿಸಿ. ಬೊಕ್ಕಳ ದಿನ ಆಯ್ತು ನಾ ರೊಟ್ಟಿ ಮಾಡ್ಲಾರ್ದು. ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ರೀ ಈಗ. ಹುಡುಗರು ಆಟ ಆಡ್ಲತ್ತಾರ ನೋಡ್ರಿ ಹೊರಗೆ. ಹ್ಞೂ ನೋಡ್ರಿ.
ಏಯ್ ರೊಟ್ಟಿ ಬೇಡ, ಬಂದ್ ಮಾಡು, ಕೆಲಸ ನಮಗಿಲ್ಲಿ. ನೋಡ್ರಿ ಫ್ರೆಂಡ್ಸ, ಈ ಥರ ನುಣ್ಣಗೆ ರವಿಗೆಲಿ ಇದು ಮಾಡಿದ ತಿರುವಾಡಿ ಎಷ್ಟು ಸಣ್ಣ ಮೆತ್ತಗೆ ಮಾಡಿದ್ ನೋಡ್ರಿ. ಹ್ಮ್ ತಿಂದರೆ ಸೂಪರ್ ಇರ್ತದ. ಹೆಂಗಿರ್ತವ ವಿಜ್ಜು?
ಅದು ನೋಡ್ರಿ.
ಸೂಪರ್.
ಹಾಂ, ಪಾರ್ಗಳಿಗೆ ಊಟ ಮಾಡಿಸ್ತೀನಿ ರೀ ಈಗ ನಾ. ಲಕ್ಷ್ಮಿ ರೊಟ್ಟಿ ಮಾಡತ್ತಾರ, ಬಿಸಿ ಬಿಸಿ ರೊಟ್ಟಿ.
ಬಿಸಿ ಬಿಸಿ ರೊಟ್ಟಿ ಮಾಡತ್ತೀನಿ ನಾ. ಯಜಮಾನ್ರಿ ಬಕ್ಕುಳ ಇಷ್ಟ ರೊಟ್ಟಿ.
ನಂಪನ
ಪಿಲಿ ಉಳಿಸ್ರದು.
ಯಾವ
ಹಾಂ,
ದಮ್ಮ ಏ ಪಪ್ಪ.
ಫೇವ್ರೇಟ್? ಯಾಕ
ಇರೋದು ಬ್ಯಾರೆ.
ಯಾಕೆ ಉಣಸಲ್ಲ?
ನೀವು ಬ್ಯಾಳಿ ಉಣಿ ರೊಟ್ಟಿ.
ಯಾ
ಫ್ರೆಂಡ್ಸ, ನಮ್ಮ ಯಜಮಾನ್ರಿಗೆ ಈ ಥರ ಊಟ ಇಷ್ಟ ಆತು ನೋಡ್ರಿ. ಪುಂಡಿ ಪಲ್ಯ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸಬ್ಸಿ ಪಲ್ಯ, ಬಿಸಿ ರೊಟ್ಟಿ. ರೊಟ್ಟಿ ಮೇಲೆ ಜೀವ ಭಾಳ ಅವ್ರಿಗೆ. ನಾನೇ ಮಾಡ್ಕೊಡಲ್ಲ, ಜಾಸ್ತಿ ಚಪಾತಿ ನೋಡ್ತೀವಿ ಪಾರ್ಗಳ ಸಲಿಂದ. ಇವತ್ತು ಬಿಸಿ ಬಿಸಿ ರೊಟ್ಟಿ ಹೆಂಗದ ರೀ ಅಡ್ಗೆ? ಮಾತು ಬರ್ಲಾಗ್ಯದ, ಬರೀ ಊಟ ಮಾಡೋದ್ರಿ. ಒಂದು ಏಳೆಂಟು ರೊಟ್ಟಿ ಮಾಡೀನಿ ರೀ. ಪುಂಡಿ ಪಲ್ಯ ರೀ, ಸಬ್ಸಿ ಪಲ್ಯ ಮುಂಜಾನೆ ತಿಂದು ಮೆಣ್ಸಿನ್ಕಾಯಿ ಹುರ್ದಿನಿ, ಉಳ್ಳಾಗಡ್ಡಿ. ಈ ಥರ ಊಟ ಯಾರಿಗೆ ಇಷ್ಟ ಆಗ್ತದ ಕಮೆಂಟ್ ಹಾಕ್ರಿ. ನಮಗೂ ಇಷ್ಟ ಆಗ್ತದ ನೋಡ್ರಿ. ಖರೆ ರೊಟ್ಟಿ ಇಷ್ಟ ಆಗಲ್ಲ ನಂಗೆ. ಇಜ್ಜು ಉಣ್ಣ ಮಕ್ಕೊಳನ್ರಿ.
ಪಪ್ಪ ಆಗಳೇ ಕಾಮಿಡಿ ಕಾಮಿಡಿ ಮಾಡೋದು.
ಪಿಲು ಪಿಲು ಅಲ್ಲಿದು ಎಣ್ಣೆ ತಂದು ಕೊಡು. ಅದಕ್ಕೆ ಇದ್ರ ಒಂದು ನೀರು ಕೊಡು ವಿರಾಜ ಕುಡ್ಲಿಕ್ಕೆ. ವಿರಾಜ ಊಟ ಮಾಡತ್ತ ನೋಡ್ರಿ ಇಲ್ಲಿ. ಬರ್ರಿ ಊಟ ಮಾಡಮಂತ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಅದು. ನಮ್ಮ ಮೆಣ್ಸಿನ್ಕಾಯಿ ತಿನ್ಬಾರ್ದ್ರಿ ಅಷ್ಟೇ. ಫ್ರೆಂಡ್ಸ, ಯಜಮಾನ್ರು ಏನ್ರಿ ಜವಾರಿ ಮೆಣಸಿನ್ಕಾಯಿ ಹುರ್ದಿನ್ರಿ, ತಿಂದಾರ. ಇಲ್ಲ ನೋಡ್ರಿ ಹ್ಯಾಂಗ ಮಾಡತ್ತಾರ ಮೆಣ್ಸಿನ್ಕಾಯಿ ತಿಂದು. ಅವು ಕಂಡಪಟ್ಟಿ ಖಾರ ಹತ್ತದಾಗ ಮ್ಯಾಗ ದ್ರಾಕ್ಷಿ ತಿಂತಾರ ನೋಡ್ರಿ, ಖಾರ ಹತ್ತದ ಅಂತೇಳಿ. ಹಂಗದ ರೀ ಮೆಣ್ಸಿನ್ಕಾಯಿ ಅದು ಹವಾ.
ಜವಾರಿ ಮೆಣಸಿನ್ಕಾಯಿ.
ಹ್ಞೂ ತಿಂದು ಖಾ ಓ ಹೆಂಗದ್ರ ಖಾರ
ಆ ಎದರ ಮನಸ್ಸು ಪಾಪ.
ಬಗ್ಗಲತ್ತೈತಲ್ರಿ.
ಜವಾರಿ ಮೆಣಸಿನ್ಕಾಯಿ.
ನಾ ಅದಕ್ಕೆ ತಿಂದಿಲ್ರಿ. ಓ ಮೆಣಸಿನ್ಕಾಯಿ ಕಂಡಪಟ್ಟಿ ಖಾರವ ರೀ. ಸಮಾಧಾನ ಐತ್ರಿ.
ಅವ್ವ. ಊಟ ಆದ್ರೊಳಗೆ ನಾಷ್ಟ ಮಾಡಿ.
ನಾಷ್ಟ ನಾಷ್ಟ ದಾಣಿ ಬಿಚ್ಚಿಲ್ಗತ್ತಾರ ಇಲ್ಲಿ ಅಪ್ಪ ಮಗಳು ಕೂಡ್ಲೆ.
ಇದು ನಾಷ್ಟ, ಡ್ರೈ ಫ್ರೂಟ್ಸ್ ನಾಷ್ಟ ನಾಷ್ಟ
ಹಾಂ, ಖುಷಿ ಬಿಟ್ಟು.
ಖುಷಿ ಬಿಟ್ಟು
ಎಲ್ಲಿ ಎಲ್ಲಿ ಕೂಸ?
ಹಾಂ,
ನಾ ಬಾಜು
ಯಾವ್ದು ಕೂಸ?
ಇದು ಖುಷಿಗ್ರಿ. ವಿಜ್ಜಿಗೆ ಯಾರು ಕೇಳ್ತಾರಿ?
ಆ ಕೂಸು ಹುಸ್ ಹುಸ್ ಕೊಡೋದ ಈಗ.
ನೀವು ಅರ್ಶಿನ ಗುಡಿ ಕುಡಿಯಪ್ಪ.
ಇನ್ನ.
ಜರ ಗರಂ ಗರಮದಾಗ ಕುಡಿಬೇಕು.
Your whose name? Where are your whose?
ಮಸ್ತಾಗಿ ಊಟ ಮಾಡಿದ್ದೇವ್ರಿ, ಎಲ್ಲ ಮಾಡಿದ್ದೇವ್ರಿ ಫ್ರೆಂಡ್ಸ. ಬಾಂಡೆ ತಿಕ್ಕಬೇಕಂದ ಇಸ್ ಬಾಂಡೆ ಅವ್ರು ಬಾಂಡೆ ತಿಕ್ಲಿಕ್ಕೆ ಹೋಗಲ್ರಿ, ಯಾಕೆ ಬೇಸರ ಹೊಂಟದ. ನೀರನ್ನು ಖರ್ಚತ್ತಾರ ಈಗ ಬಾಂಡೆ ತಿಕ್ಕಂದ್ರೆ.
ಓ ಒಂದು ಪಂದ್ರ ಮಿನಿಟ್ ಭಾಡ ತಿಕ್ಕೋತ್ರಿ ಅಂದ್ರೆ ಪಾಂಚ್ ರೂಪಾಯಿ ಕೊಡ್ತೇನೆ.
ಹ್ಮ್ ಅವೇ ಅವೇ ಪೈಸೆ ನನಗೆ ಕೊಡು ನೋಡ. ಅವೇ
ನನ್ನ ಹೆಂಡತಿ ಬೈಕ್ ಅನ್ನಿಸ್ಲತ್ತ.
ಪಂದ್ರ ಮಿನಿಟ್ ಬಾಂಡೆ ತಿಕ್ಕಿದ್ರ ಪೈಸೆ ಕೊಡ್ತೀರಿ, ಮುಂಜಾನೆ ಸಂತಾನ ತಿಕ್ತೀವಲ್ಲ, ನಮ್ಗೆ ಕೊಡಲ್ಲ ರೊಕ್ಕ.
ಎಲ್ಲರ ನಿನ್ನ ಬಲಿ ಅವ್ರಿಗೆಲ್ಲದಾಗ
ಡೈಲಾಗ್ ನೋಡ್ರಿ ಹ್ಯಾಂಗ ಹೊಡಿತಾರ.
ಮತ್ತ ಕರೆಕ್ಟ್ ಅದಲ್ಲ,
ಮನ್ಯಾಗ ಕೆಲಸ ಮಾಡ ಏನು
ಕರೆಕ್ಟ್ ಅದಲ್ಲ ಮತ್ತ.
ಪಾಸೆ ಬೇಡ. ಹಜಾರ್ ರೂಪಾಯಿ ಕೇಳ್ತಾಳ ಮಾಡತ್ತೊಳಕ್.
ಮನ್ಯಾಗ ಹೆಂಗಸ್ ಇಡೋಣ, ಅವ್ರಿಗೆ ರೊಕ್ಕ ಕೊಡೋದು, ನಾವು ಮನ್ಯಾಗ ಕೆಲಸ ಮಾಡೋಣ, ನಮ್ಗೆ ರೊಕ್ಕ ಇಲ್ಲನ್ರಿ.
ಹೋಲ್ ದೊನ್ ರೂಪಾಯಿ ತೋರಿ ತಿಕ್ಕೋರಿ.
ಅವ್ ನಮ್ಮ ಗಲ್ಲದಾಗ ಹಾಕಿ ಹೊಳ್ ಕೇಳಲ್ಲನ್ರಿ ನೀವು? ಕುಡು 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 ಕುಡು
ಹೋಲಿ ಒಂದ್ ಕೆಲಸ ಮಾಡಿ ನೀವು ತಿಕ್ಕೋರಿ, ನೀವು ಕೂಡ ರೊಕ್ಕ ಗಲದ ಹಾಕ್ತೇನೋ.
ರೊಕ್ಕ ಕೊಡೋದು ಕೊಡೋದು ಅದ್ರ ಒಂದ್ ರೂಪಾಯಿ ಖರ್ಚಾಗಿರ್ಬಾರ್ದು, ಅದ್ರ ಒಂದ್ ರೂಪಾಯಿ ಖರ್ಚಾಗಿರ್ಬಾರ್ದು.
ಹ್ಮ್ ಹ್ಮ್
ತೋಲೆ ಮಾಡ.
ಇಟ್ಟತಕ ನಾ ಐದಾರು ಸಾವಿರ ರೂಪಾಯಿ ಒಳಾತೀವ್ರಿ.
ದೊನ್ ಸಾವಿರ ರೂಪಾಯಿ ಖರ್ಚ.
ಹ್ಮ್
ಎರಡ್ ಸಾವಿರ ರೂಪಾಯಿ ಇಟ್ಟ ಎಲ್ಲ ನಾಲ್ಕು ಸಾವಿರ ಮುಂಡ ಬಿಟ್ರ ಒಂದ್ ರೂಪಾಯಿ ಕೈಯಾಗಿಲ್ಲ.
ಅಯ್ಯ ಬಾಡಿ ಬಾಡಿ
ಮತ್ತೇನತ್ತ ನನ್ ಬಳಿ ರೊಕ್ಕ ಕೊಡ್ರಿ, ಬಚತ್ ಮಾಡಿ ಕೊಡ್ತೀನಿ ನಿಮ್ಗೆ, ನೋಡ್ರಿ ನಿಮ್ಗೆ ಗೊಳೆ ಮಾಡಿ ಕೊಡ್ತೀನಿ. ಎಲ್ಲೇ ಯಾರಿಗೊತ್ತು ಗೊಳೆ ಮಾಡೋ. ಜೈ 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 ಜೈ
ಈ ಎಷ್ಟ್ ಸಲ ರೊಕ್ಕ ಎಷ್ಟ್ ಸಲ ರೊಕ್ಕ ಕೊಟ್ಟಿಲ್ರಿ ನಾ ನಿಮ್ಗೆ?
ಜೈ ಹಿಂದ್ ಜೈ ಹಿಂದ್ ಜೈ ಮಹಾರಾಷ್ಟ್ರ. ಭಾಷಣ ಮುಗೀತು, ನಿದ್ದೆ ಮಾಡ.
ನೋಡ್ರಿ, ಖರೆ ಅಂದ್ರೆ ನಾನೇ ರೊಕ್ಕ ಗೋಳೆ ಮಾಡಿ ಮಾಡಿ ಕೊಡ್ತೀನಿ ರೀ ಅವ್ರಿಗೆ.
ಖಾನಾ ಖಾಯಾ
ನಾವು ಖಾನ ಕಾಯ ಕೊಡ್
ಖಾನಾ ಖಾಯಾ ಕ್ಯಾ ಕ್ಯಾ ಖಾಯೆ?
ಕಾಯ ಕಾಯ.
काय खाए? चपाती खाए.
हूस खाया हूस.
ಓಕೆ ರೀ ಫ್ರೆಂಡ್ಸ್, ಇದಿಷ್ಟು ಕಸ ಹೊಡಿತೀನಿ ರೀ. ಮುಕ್ಕೊಮ್ಮೆ ನೋಡ್ರಿ ಒಂಬತ್ತಾಗ್ಯದ. ಮುಂಜಾನೆ ನಸ್ಕಿನಾಗ ಹೇಳದ್ದ ರೀ ಫ್ರೆಂಡ್ಸ.
ಮೊಬೈಲ್ನಾಗೆ ಮನ್ಕೊಳ್ಳೋದನೀಗ
ಮುಂಜ ಮುಂಜಾನೆ ಎಷ್ಟು ಕೇಳದ್ದಂದ್ರಿ
ಅಯ್ಯೋ.
ಎಟ್ಟು ನಗ್ಲಿಕತ್ತಾರ ನೋಡ್ರಿ.
ಮೊಬೈಲ್ನಾಗ ಮನ್ಕೊಳ.
ಈಕಿ ನೋಡಾಟಕ ನಗ್ಲಿಕತ್ತಾರ, ಈಕಿ ಭಾಳ ನಗ್ಲಿಕತ್ತಾರ. ಹೊಡ್ಸ್ಕೊತಾರ ಇಲ್ಲ ಅಳ್ತಾರ. ಹ್ಞೂ ಯಾರು ನಗತ್ತಾರ ಹೊಡ್ಸ್ಕೊತಾರ ಇಲ್ಲ ಅಳ್ತಾರ.
ಆಪಿಲ್ಲ ಏಯ್ ನಾಯಿ ಕುಂಡಿ ಮಲ್ಕೊಳ.
ಹ್ಞೂ ಹ್ಞೂ ಇದಿಲ್ಲ ನೀ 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 ನೀನ್ ಮುಂಜಾನೆ ಮುಂಜಾನೆ ನಾಳೆ ಬಾ, ನಾಳೆಗೇನು
ಆಪಿಲ್ಲ ಏ ನಾಯಿ ಕುಂಡಿ ಮಲ್ಕೊಂಡದಿಲ್ಲಿ ಇಜ್ಜಿ ಬಜ್ಜಿ.
ಶಿವರಾತ್ರಿ ಅದು. ಯಪ್ಪ ಅರ್ಶಿ ಕುಡಿ ಕುಡು ಯಾರ್ಯಾರು
ಏ ಪಟಕ್ ಕೊಡು, ಏ ತಣ್ಣಗಾರಾಗ್ಯದಲ್ಲ.
ಮುಂಜಾನೆ ನಸಕ್ನೆ. ಅದಕ್ಕೆ ಅದಕ್ಕೆ ಹೇಳಿ ನಾನು ಕುಡಿ ಅವಾಗೆ ಅಂತೇಳಿ. ನಸಕಿನ್ಯಾಗ ಮೂರು ಗಂಟೆಗೆ ಎದ್ದು ನಾಳೆ ಶಿವರಾತ್ರಿದು
ನೀರು ಕುಡಿಬೇಡ, ಮಲ್ಕೊಂಡಿ.
ಸ್ವಲ್ಪ ಸ್ವಲ್ಪ ನಾಳೆ ಶಿವರಾತ್ರಿದು ಪೂಜೆ ಅದ ರೀ ಫ್ರೆಂಡ್ಸ. ಇವತ್ತೇ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ.
ಹಾ,
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಅಡ್ವಾನ್ಸ್ ಹೇಳತ್ತೀರಿ, ನಾಳೆ ಶಿವರಾತ್ರಿ ಅದ ರೀ ಫ್ರೆಂಡ್ಸ್.
ಹ್ಯಾಪಿ ಶಿವರಾತ್ರಿ. ಏ ಹ್ಯಾಪಿ ಇಲ್ಲ, ಶುಭ ಶಿವರಾತ್ರಿ.
ಹ್ಞೂ ಶುಭ ಶಿವರಾತ್ರಿ.
ಎಲ್ಲರಿಗೂ ಒಳ್ಳೆ ಆದ್ರೆ ಈ ಶಿವ ಈ ಶಿವರಾತ್ರಿಗೆ ಯಾರಿಗ್ ಗಾಡಿ ಇಲ್ಲ ಅವ್ರಿಗೆ ಗಾಡಿ ಬರ್ಲಿ, ಯಾರಿಗ್ ಮನೆ ಇಲ್ಲ ಅವ್ರಿಗೆ ಮನೆ ಬರ್ಲಿ, ಯಾರಿಗ್ ರೊಕ್ಕ ಇಲ್ಲ ಅವ್ರಿಗೆ ಬರ್ಚಾಕ ರೊಕ್ಕ ಬರ್ಲಿ.
ಹ್ಞೂ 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 ನಮಗ್ರಿ
ಅವ್ರ ಬಲ್ಲಿ ಬಂದ್ ಬಲ್ರ, ಅವ್ರ ನಿಮ್ ಬಲ್ಲಿ ಬಂದ್ ಬಳಕ ನಮ್ ಜರ ತಂದ್ ಕೊಡ್ರಿ.
ಮತ್ ಅವ್ರ ಕಡೆ ಯಾರು ಬಿಡ್ಬೇಕ್ರಿ? ಗಾಡಿ ಬೇಡ, ಮನಿ ಬೇಡ.
ಅವ್ರ ಅವ್ರಿಗೆ ಮನಿ ಬತ್ನ ಅವ್ರ ಮನ್ಯಾಗ ಅರ್ಧ ನಮಗ್ ಭಾಗ ಕೊಡ್ತಾರ.
ಅಂದ್ರಿ.
ನಾವ್ ಅವ್ರ ಸಲ ಕೇಳ್ಕೊಂಡಿದ್ದೆಲ್ಲ, ಅವ್ರು ನಮ್ಮ ಸಲ ಕೊಡ್ತಾರ ಅರ್ಧ ಮನೆ.
ಅರ್ಧ ಅರ್ಧ ಮಾಡಿ.
ಇವ್ರು ಕೂಡ ಮಾತಾಡ್ಕೊತ ಕೂತ್ರ ಟೈಮ್ ಹೋಗೋದೇ ಗೊತ್ತಾಗಲ್ರಿ, ನಿದ್ದೆ ಹೊಂಟದ ಫ್ರೆಂಡ್ಸ. ಮುಂಜಾನೆ ಜಲ್ದಿ ಹೇಳವ. ಬಾಯ್ ರೀ, ಶುಭರಾತ್ರಿ ರೀ. ಇದಿಷ್ಟು ಕಸ ಹೊಡೆದು ಮನ್ಕೊಂಡ್ಬಿಡ್ತೇವೆ ರೀ.
ಈ ಕಲ್ಬತ್ತ ತೊಳೆದ ಕಿಸಿ ಮಲ್ಕೊಂಡ್ಬಿಡ್ತೇವೆ.
ಮುಂಜೆ ಮುಂಜಾನೆ ನಾ ಕೂಡ ಹೇಳ್ತೀರಲ್ರಿ ನೀವು?
ಇದು ಕಲ್ಬತ್ತ ತೊಳೆದು ಮಲ್ಕೊಂಡ್ಬಿಡ.
ಮುಂಜಾನೆ ಹೇಳ್ತೀರಿ, ಹೇಳ್ತೀನಿ.
ನಾ ಯಾವ್ದು ಕೇಳಿ?
ನಾ ಕೇಳ್ರಿ.
ನಾ ಪಾಚಕ್ಕೆ ಕೇಳ್ತೀನಿ.
ನಾ ಚಾದಕ್ಕೆ ಅದ.
ಪಾಚಕ್ಕೆ ಅದು ಗಾಡಿ ತೊಳಿತೀನಿ, ತೊಳೆದ ಕಿಸಿದ್ರೆ ಚಕ ಚಕ್ ರೆಡಿ ಆಗ್ತದ.
ಗಾಡಿ ತೊಳೆದು ಬರ್ರಿ ಈಗ.
ಏ ಈಗ ಯಾರು ತೊಳಿತಾರೆ? ನಿದ್ದೆ ಬರ್ತದೆ.
ನಾ ಗಾಡಿಗೆ ಹೋಗಿ ಏನು ತಂದಿಲ್ಲ ರೀ.
ಏ ಪೂಜೆ ಇಲ್ಲ, ಗಾಡಿದ ಪೂಜೆ ಮಾಡೋದಿಲ್ಲ, ಗಾಡಿ ತೊಳಿತೀನಿ, ಗಾಣ ಇರ್ತೀನಿ.
ಆಯ್ತು ರೀ ಫ್ರೆಂಡ್ಸ, ಬಾಯ್ ರೀ, ಶುಭರಾತ್ರಿ ರೀ.
ಶುಭರಾತ್ರಿ ಆಗಿದ್ರಿ.
ಶುಭರಾತ್ರಿ ಎಲ್ಲರಿಗೂ.
ಶಿವರಾತ್ರಿ ಆಗ್ಯದ ರೀ.
ಶುಭರಾತ್ರಿ.
ಶುಭರಾತ್ರಿ ಎಲ್ಲರಿಗೂ, ಎಲ್ಲರಿಗೂ ಒಂದೇ ಅದ.
ಶುಭರಾತ್ರಿ ಐತ್ರಿ ಕಿ.
ಸುಬ್ಬು ಸುಬ್ಬು ರಾತ್ರಿ.
ಬಾಯ್ ಬಾಯ್.
ಶುಭರಾತ್ರಿ ಎಲ್ಲರಿಗೂ ಒಲ್ಲದ ಅಲ್ಲಿ.
ಶುಭ
ಶುಭರಾತ್ರಿ ಅನ್ನಲ್ಲ ಅದಕ್ಕ, ಶುಭರಾತ್ರಿ.
ಶುಭರಾತ್ರಿ.
ಹಾ, ಶುಭರಾತ್ರಿ.
ಶುಭರಾತ್ರಿ.
ಬಾಯ್ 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 ಹೇಳ್ರಿ.